ಅಂದ್ಕೊಂಡಂಗೆ ಚುನಾವಣೆ ಫಲಿತಾಂಶ ಬರ್ತಾ ಇದೆ.
ಹಾಂ,
ದೇಶದಲ್ಲಿ ಬದಲಾವಣೆ ಪರ್ವ ಪ್ರಾರಂಭ ಆಗಿದೆ. ಯಾವ ರೀತಿ ನೋಡ್ತೀರಿ ಮತ್ತು ಕರ್ನಾಟಕದಲ್ಲಿ ಏನು ತಪ್ಪಾಯ್ತು?
ಈಗಾಗಲೇ ಏನು ಫಲಿತಾಂಶಗಳು ಬರ್ತಾ ಇವೆ, ಅದೇನು ಸರ್ವೆ ಅಂತ ತೋರಿಸಿದ್ರು ಕಳೆದ ಎರಡು ದಿವಸಗಳ ಹಿಂದೆ, ಆ ಸರ್ವೆಯನ್ನೆಲ್ಲ ಬದಿಗಿಟ್ಟು ಉಲ್ಟಾ ಅವ್ರು ಹೇಳಿದ ಮಟ್ಟದಲ್ಲಿ ಆಗದೆ ವ್ಯತಿರಿಕ್ತವಾದಂಥ ಒಂದು, ನಾವು ಮೊದಲಿಂದ ಹೇಳ್ತಾ ಇದ್ವಿ, ಈ ಸರ್ವೆಗಳನ್ನು ನಾವು ನಂಬುವುದಿಲ್ಲ, ಸರ್ವೆಗಳು ಸರಿಯಾದ ರೀತಿಯಲ್ಲಿ ಆಗಿಲ್ಲ, ನಾವು ಹೆಚ್ಚಿನ ಸಂಖ್ಯೆಯನ್ನು ಗಳಿಸ್ತೀವಿ ಅಂತ ಹೇಳಿ ಹೇಳಿದ್ವಿ. ಆ ರೀತಿಯಾಗಿ ಈಗ ಫಲಿತಾಂಶ ಬರ್ತಾ ಇದೆ. ಆಲ್ ಇಂಡಿಯಾದಲ್ಲಿ ನಮ್ಮ ಮೈತ್ರಿ ಪಕ್ಷ ಇಂಡಿಯಾ ಕೂಟವು ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಒಳ್ಳೆಯ ಒಂದು ಫಲಿತಾಂಶವನ್ನು ಕೊಡಲು ಯಶಸ್ವಿಯಾಗಿದೆ. ನಾವು ಇನ್ನೂ ನಿರೀಕ್ಷೆ ಮಾಡ್ತಾ ಇದ್ವಿ, ಬಹುಶಃ ಇಲ್ಲಿ ಸರ್ಕಾರ ನಮ್ಮದು ಆದ್ರೂ ಆಗ್ಬೋದು, ಯಾಕಂದ್ರೆ ನಮ್ಮ ನಾಯಕರು ಈಗಾಗಲೇ ಪ್ರಯತ್ನ ನಡೆಸಿದ್ದಾರೆ. ಆಗುವ ಒಂದು ನಿರೀಕ್ಷೆಯನ್ನು ನಾವೆಲ್ಲ ಕಾರ್ಯಕರ್ತರು ಇಟ್ಕೊಂಡಿದ್ದೀವಿ.
ಕೇಂದ್ರದಲ್ಲಿ ಏನು ತಾವು ಸರ್ಕಾರವನ್ನು ರಚನೆ ಮಾಡ್ತಾ ಇದ್ದಾರೆ ಸರಿ, ಕೇಂದ್ರದಲ್ಲಿ ನಿಮ್ಮ ಹೊಸ ಪರ್ವ ಪ್ರಾರಂಭ ಆಗ್ತಾ ಇದೆ, ಅದು ಸರಿ. ಕರ್ನಾಟಕದಲ್ಲಿ ಗ್ಯಾರಂಟಿಗಳನ್ನ ಕೈ ಜನ ಕೈ ಹಿಡಲಿಲ್ಲ. ಕರ್ನಾಟಕದಲ್ಲಿ ಯಾವ ರೀತಿ ಆ, ಈ ಒಂದು ಒಕ್ಕಟ್ಟಾಗಿ ಚುನಾವಣೆ ನಡೀಲಿಲ್ಲ ಅನ್ನೋದೊಂದು ಇದನ್ನಾಗ್ತಾ ಇದೆ. ಏನ ಏನು ಯಾವ ಫ್ಯಾಕ್ಟರ್ ಕೆಲಸ ಮಾಡ್ತು ಕರ್ನಾಟಕದಲ್ಲಿ ತಮ್ಮ ಇದು?
ಇಲ್ಲ, ಒಗ್ಗಟ್ಟಿನಿಂದಲೇ ನಾವಿಲ್ಲಿ ಎಲ್ಲರೂ ಕರ್ನಾಟಕದಲ್ಲಿ ಎಲ್ಲ ನಾಯಕರು ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ರಲ್ಲಿ ಏನು ಸಂಶಯ ಇಲ್ಲ. ಎಲ್ಲರೂ ಕೂಡ ಮಾಡಿದ್ದಾರೆ ಪ್ರಯತ್ನನೂ, ನಮ್ಮ ಕಾರ್ಯಕರ್ತರು ಸಹ ಪ್ರಯತ್ನ ಮಾಡಿದ್ದಾರೆ. ಆದರೂ ನಿರೀಕ್ಷಿತ ಮಟ್ಟದಲ್ಲಿ ಯಾಕೋ ನಾವು ಗುರಿ ತಲುಪಲಿಕ್ಕೆ ಆಗಿಲ್ಲ. ಅದನ್ನು ಮುಂದಿನ ದಿನಮಾನಗಳಲ್ಲಿ ನಾವು ಅದರ ಮನ್ವಂತರವನ್ನು ಮಾಡಿ ಎಲ್ಲಿ ಏನು ತಪ್ಪಿದೀವಿ ಅನ್ನೋದ್ರ ಬಗ್ಗೆ ನಾವು ವಿಚಾರವನ್ನು
ಇಲ್ಲ, ಹೈ ಕಮಾಂಡು, ಕಾಂಗ್ರೆಸ್ ಪಕ್ಷದ ಹೈ ಕಮಾಂಡು ಅಳದು ತುಳಿದು ಕ ಇದು ಟಿಕೆಟನ್ನು ಬಿ ಫಾರ್ಮನ್ನು ನೀಡಿತ್ತು. ಪ್ರಭಾವಿ ನಾಯಕರುಗಳ ಮಕ್ಕಳಿಗೆ ಟಿಕೆಟ್ ನೀಡಿತ್ತು. ಪ್ರಭಾವಿ ನಾಯಕರ ಮಕ್ಕಳನ್ನೇ ಟಿಕೆ ಈ ಪ್ರ ಈ ಪ್ರಕಾರ ಒಂದು ಹೀನಾಯ ಸೋಲು ಸ್ಥಿತಿಗೆ ಹೋಗ್ತಾ ಇದ್ದಾರೆ. ಇದ್ರ ಕಡೆ ಕಾಂಗ್ರೆಸ್ ಪಕ್ಷ ಯಾವ ರೀತಿ ಆಕಲನ ಮಾಡ್ತಾ ಇದೆ? ಮುಂದೆ ಬರೋ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಸ ಯಾವ ರೀತಿ ಇದೊಂದು ಮೆಸೇಜ್ ಹೋಗ್ಲಿದ್ದು?
ಇಲ್ಲ, ಈ ಇಷ್ಟು ಬೇಗ ನಾವು ಯಾವುದೇ ಒಂದು ತೀರ್ಮಾನಕ್ಕೆ ಬರೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಇನ್ನೂ ರಿಸಲ್ಟು ಪೂರ್ತಿಯಾಗಿ ಅನೌನ್ಸ್ ಆಗಿಲ್ಲ. ಬಂದ ನಂತರ ಯಾವ ಕ್ಷೇತ್ರದಲ್ಲಿ ಯಾವ ರೀತಿ ಮತಗಳು ಬಿದ್ದಿವೆ, ಯಾವ ಹೇಗೆ ಬಂದಿವೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನಾವು ಚರ್ಚೆಯನ್ನು ಮಾಡಿ ಅದರ ನಂತರ ನಾವು ಒಂದು ಇದಕ್ಕೆ ಬರ್ಬೋದು, ನಿರ್ಣಯಕ್ಕೆ. ಎಲ್ಲಿ ನಮ್ಮ ತಪ್ಪಾಗಿದೆ, ಯಾವ ಎಲ್ಲಿ ನಾವು ಸುಧಾರಿಸಬೇಕು ಅನ್ನೋದ್ರ ಬಗ್ಗೆ ನಾವು ವಿಚಾರವನ್ನು ಮಾಡಬೇಕಾಗ್ತದೆ. ಈಗ ಅದೆಲ್ಲ ಹೇಳೋದು, ಯಾಕಂದ್ರೆ ಪೂರ್ತಿ ಪ್ರಮಾಣದ ನಮ್ಗೆ ಯಾವ ಬೂತ್ನಲ್ಲಿ ಎಷ್ಟು ಬಿದ್ದಿದೆ ಅನ್ನೋದ್ರ ಬಗ್ಗೆನೂ ಸಹ ನಾವು ತಿಳ್ಕೊಬೇಕು.
ಇವಾಗ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳನ್ನು ಜನರ ಮುಂದೆ ನಿಂತಿತ್ತು. ಎಲ್ಲ ಇದೇ ಓವರ್ ಕಾನ್ಫಿಡೆನ್ಸ್ ಕಾರಣ ಆತ, ನಾವು ಇನ್ನು ಜನ ನಮ್ಮ ಜೊತೆ ಅದಾರ ಅನ್ನುವಂಥ ಒಂದು ಸ್ಥಿತಿ ಇದಕ್ಕೆ.
ಇಲ್ಲ, ಗ್ಯಾರಂಟಿಗಳು ಕೊಟ್ಟಿದ್ದ ತನಕ ಪ್ರಯೋಜನವನ್ನ ಪ್ರತಿ ಇಡೀ ನಮ್ಮ ಕರ್ನಾಟಕದ ಜನತೆ ಅದರ ಪ್ರಯೋಜನವನ್ನು ಪಡೆದುಕೊಂಡಿದ್ದಾರೆ. ಅದರ ಬಗ್ಗೆ ಒಳ್ಳೆಯ ಒಂದು ಅಭಿಪ್ರಾಯನೂ ವ್ಯಕ್ತಪಡಿಸಿದ್ರು. ಆದ್ರೂ ಇದು ಕೇಂದ್ರದ ಒಂದು ಚುನಾವಣೆ ಇರೋದ್ರಿಂದ ಬಹುಶಃ ಯಾವ ರೀತಿ ಜನ ನಿರ್ಧಾರ ತೆಗೆದುಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ವಿಚಾರ ಮಾಡಬೇಕು.
ಬಿ ಜೆ ಪಿ ಪ್ರತಿ ಬಾರಿ ಮೋದಿ ಅವರನ್ನು ಮೋದಿ ಅವರನ್ನು ಮುಂದಿಟ್ಟು ಚುನಾವಣೆಯನ್ನು ನೋಡ್ತಾ ಇತ್ತು. ಈಗ ಮೋದಿ ಅಲೆಯದ ಬಗ್ಗೆ ತಾವು ಏನು ಹೇಳ ಬಯಸ್ತೀರಿ?
ಮೊದಲಿನ ಚುನಾವಣೆಗಳ ರೀತಿಯಲ್ಲಿ ಮೋದಿ ಅಲೆ ಭಾರತದಲ್ಲಿ ಕಾಣ್ತಾ ಇಲ್ಲ. ತಾವೇ ನೋಡ್ಬೋದು, ಪ್ರತಿಯೊಂದು ರಾಜ್ಯಗಳಲ್ಲಿಯೂ ಸಹ ಈಗಾಗಲೇ ಬದಲಾವಣೆಗಳನ್ನು ಕಾಣ್ತಾ ಇದ್ದೀವಿ. ಹೆಚ್ಚಿನ ಪ್ರಮಾಣದ ವಿರೋಧ ಪಕ್ಷದ ನಮ್ಮ ಏನು ಇಂಡಿಯಾ ಮೈತ್ರಿಕೂಟ ಇತ್ತು, ಅದರ ಕಡೆಗೆ ಜನ ಒಲ ಒಲವನ್ನು ತೋರಿದ್ದಾರೆ. ಹಾಗಾಗಿ ಮೋದಿ ವೇವ್ ಏನಿತ್ತು ಅದು ಇಲ್ಲ ಅಂತೇಳಿ ಈಗ ಹೇಳ್ಬೋದು.
ಈಗ ಇಂಡಿಯಾ ಅಲಯನ್ಸ್ ಬೇರೆ, ಈಗ ಪಂಜಾಬ್ನಲ್ಲಿ ನೀವು ದಿಲ್ಲಿಯಲ್ಲಿ ಒಕ್ಕಟ್ಟಾಗಿ ಚುನಾವಣೆಗೆ ಹೋದ್ರಿ, ಪಂಜಾಬ್ನಲ್ಲಿ ಹೋಗಲಿಲ್ಲ, ಅಲ್ಲಿ ಒಂದು ಸ್ವಲ್ಪ ಏನಾದರೂ ಇದನ್ನಾಗ್ಬೋದಿತ್ತು. ಉತ್ತರ ಪ್ರದೇಶದಲ್ಲಿ ತಾವು ಅಲಯನ್ಸ್ ಮಾಡ್ಕೊಂಡ್ರಿ, ಬಿಹಾರದಲ್ಲಿಯೂ ಕೂಡ ಅಲಯನ್ಸ್ ಮಾಡ್ಕೊಂಡ್ರಿ, ಬೇರೆ ಬೇರೆ ರಾಜ್ಯಗಳಿಂದ ಪಶ್ಚಿಮ ಬಂಗಾಳದಲ್ಲಿ ಒಂದೆರಡು ಹೆಜ್ಜೆ ಹಿಂದೆ ಸರಿದು ಮುಂದೆ ಹೋಗ್ಬೋದಿತ್ತು ಅನ್ನುವಂಥ ಒಂದು ಹೇಳಿಕೆಯಲ್ಲಿ ಇದನ್ನ ಆಗ್ತಾ ಇದೆ. ಎಲ್ಲೋ ಅಲ್ಲಿ ಇಂಡಿಯಾ ಅಲಯನ್ಸ್ ಈ ಮೈತ್ರಿಕೂಟವನ್ನು ರಚನೆ ಮಾಡ್ಕೊ ಮಾಡ್ಕೊಳ್ಳೋಲ್ಲಿ ಒಂದು ಸ್ವಲ್ಪ ಎಲ್ಲೋ ಎಡವಿದೆ ಅನಿಸುವಂಥ ಒಂದು ಸ್ಥಿತಿ ನೀವು ಇದನ್ನಾಗ್ತಾ ಇದೆ.
ಅದನ್ನ ಎಲ್ಲ ನಮ್ಮ ರಾಷ್ಟ್ರ ಮಟ್ಟದ ನಾಯಕರು ಅದರ ಬಗ್ಗೆ ಕುರಿತು ವಿಚಾರವನ್ನು ಮಾಡ್ತಾರೆ, ಅದ್ರ ಬಗ್ಗೆ ತೀರ್ಮಾನವನ್ನು ತಗೊಳ್ತಾರೆ. ಎಲ್ಲಿ ತಪ್ಪಿದ್ವಿ, ಯಾವ ತೀರ್ಮಾನದಿಂದ ನಮಗೆ ಸ್ವಲ್ಪ ಹಿನ್ನಡೆ ಉಂಟಾಯ್ತು ಅನ್ನೋದ್ರ ಬಗ್ಗೆನೂ ಅವರ ತೀರ್ಮಾನವನ್ನು ತೆಗೆದುಕೊಳ್ತಾರೆ.
ಈಗ ಈ ಚುನಾವಣೆ ಫಲಿತಾಂಶ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಸಂಜೀವನಿಯಾಗಿ ಪರಿಗಣಿಸಿದೆ. ಯಾವ ರೀತಿ ಹೇಳ್ಬೋದು? ಒಂದು ಈ ಎರಡು ಲೈನ್ದಲ್ಲಿ ಏನಂತ ಹೇಳ್ಬೋದು ಸರ್?
ಮತ್ತೆ ಕಾಂಗ್ರೆಸ್ ಪಕ್ಷ ಇರ್ಬೋದು, ಏನು ಒಂದು ಸರ್ವಾಧಿಕಾರಿ ಧೋರಣೆಯ ಮೇರೆಗೆ ಒಂದು ಭಾರತದ ರಾಜಕಾರಣ ಹೊರಟಿತ್ತು, ಅದಕ್ಕೆ ಮತದಾರರು ಅಡ್ಡಗಾಲು ಹಾಕಿದ್ದಾರೆ. ಆ ರೀತಿ ಭಾರತದಲ್ಲಿ ನಡೆಯೋದಿಲ್ಲ, ಪ್ರಜಾಪ್ರಭುತ್ವನೇ ಮೇಲು ಅನ್ನೋದ್ರ ಬಗ್ಗೆ ಎತ್ತಿ ತೋರಿಸಿದ್ದಾರೆ.
ಇನ್ನೂ ಖಟಾಖಟ್ ಖಟಾಖಟ್ ಸೀಟ್ಗಳು ಏರದೆ ಏರ್ಲಿದಾವ?
ನೋಡೋಣ, ಇನ್ನೂ ಪೂರ್ತಿ ಪರಿಣಾಮ ಫಲಿತಾಂಶ ಬಂದ ನಂತರ ಕಟಾಕಟ್ ಗೊತ್ತಾಗುತ್ತೆ.
ಓಕೆ, thank you sir, ನಮ್ಮ ಜೊತೆ ಮಾತಾಡಿದ್ದು ಸರ್.